ಇದು ಸತ್ಯಭಾಮ ಸಂಚಿಕೆ ಐವತ್ತೊಂದು. ಸರ್, ನಾನು ಆಶಾ ಮತ್ತು ಮಿತ್ತೊಟ್ಟಿಗೆ ಹೊರಗೆ ಹೋಗಿ ಬರಲಿಯಾ? ಇವತ್ತು ರಜೆ ಅಲ್ಲ? ತನ್ನ ಸ್ನೇಹಿತರ ಜೊತೆ ಕಾಲ ಕಳೆಯಬೇಕೆಂಬ ಆಸೆಯಿಂದ ಕೇಳಿದ್ದಳು ಭಾಮ. ಏನೂ ಬೇಕಾಗಿಲ್ಲ, ಆಫೀಸಲ್ಲಿರುವಷ್ಟು ಹೊತ್ತು ಅವರ ಜೊತೆನೇ ಇರ್ತೀಯ. ಇವತ್ತು ಮನೆಯಲ್ಲೆಲ್ಲರೂ ಇದ್ದಾರೆ, ಬೇಕಾದರೆ ನಾವೆಲ್ಲರೂ ಜೊತೆಯಲ್ಲಿ ಹೊರಗಡೆ ಹೋಗಿ ಬರೋಣ ಎಂದ ಗಂಭೀರವಾಗಿ. ಅಂದು ಆಫೀಸಿಗೆ ರಜಾ ಇದ್ದುದರಿಂದ ಜಿತೇಂದ್ರರವರು ಮನೆಯಲ್ಲೇ ಇದ್ದರು. ಸ್ಫೂರ್ತಿ ಹಾಗೂ ಭವಿಷ್ ಸಹ ಮನೆಯಲ್ಲೇ ಇರುವರಲ್ಲ, ಆಫೀಸ್ ಇರುವ ದಿನ ಅವರ ಜೊತೆ ಕಾಲ ಕಳೆಯಲು ಆಗುವುದಿಲ್ಲ ಎಂಬ ಯೋಚನೆ ಅವನದ್ದು. ನೀವು ಸಹ ಯಾವಾಗಲೂ ನನ್ನೊಟ್ಟಿಗೆ ಇರ್ತೀರಲ್ಲ, ಇವತ್ತೊಂದು ದಿವಸ ನಾನು ನನ್ನ ಫ್ರೆಂಡ್ಸ್ನೊಟ್ಟಿಗೆ ಹೊರಗಡೆ ಹೋದರೆ ಎಂತಾಯಿತು? ಈ ಮಂಗಣ್ಣ ಹಿಂದಿನ ಜನ್ಮದಲ್ಲಿ ಯಾವುದೋ ರಾಜ ಆಗಿದ್ದ ಅಂತ ಕಾಣ್ತದೆ. ಅವ ಹೇಳಿದಾಗೆ ಕೇಳಬೇಕು ನಾವು. ಮೆಲ್ಲಗೆ ಗೊಣಗಿದವಳು ಮುಖ ತಿರುಗಿಸಿದಾಗ, ಮನಸ್ಸಲ್ಲೇ ನನ್ನ ಬೈಕೋತಿದ್ಯಾ ಎಂದು ಕೇಳಿದ. ಇಲ್ಲಪ್ಪ, ನನಗೆ ಬೈಬೇಕಂತ ತೋರಿದರೆ ಮುಖ ನೋಡಿ ಬೈತೇನೆ ಎಂದಳು ತನ್ನ ಮೂವತ್ತೆರಡು ಹಲ್ಲುಗಳನ್ನು ಪ್ರದರ್ಶಿಸುತ್ತಾ. ಅವಳೆಡೆಗೆ ಉರಿನೋಟ ಬೀರಿದವ, ಬೇಗ ಸೀರೆ ಉಟ್ಟು ರೆಡಿಯಾಗು, ಮೊದಲು ದೇವಸ್ಥಾನಕ್ಕೆ ಹೋಗೋಣ. ಮದುವೆ ಆದಮೇಲೆ ಇಬ್ಬರು ಜೊತೆಯಲ್ಲೇ ಹೋಗಬೇಕಿತ್ತು, ಆದರೆ ಅವತ್ತು ನಾನೊಬ್ಬನೇ ಹೋಗೋ ಹಾಗಾಯಿತು ಎಂದಾಗ, ದೇವಸ್ಥಾನಕ್ಕೆ ಬರ್ತೇನೆ, ಆದರೆ ಸೀರೆ ಬೇಕಾ, ಚೂಡಿದಾರ ಹಾಕಿದರೆ ಸಾಲದಾ ಎಂದು ಪ್ರಶ್ನಿಸಿದಳು ಸೊಂಟದ ಮೇಲೆ ಕೈಯಿಟ್ಟು. ನಾನು ಅಮ್ಮನ ಕಳಿಸ್ತೀನಿ ಎಂದವ ಅಲ್ಲಿಂದ ಹೋದರೆ ಮಂಗಣ್ಣನಿಗೆ ಸಿಟ್ಟೊಂದು ಬೇಗ ಬರ್ತದೆ ಎಂದು ತನ್ನಲ್ಲೇ ನುಡಿದಳು ಭಾಮ. ಅಮ್ಮ, ಇವತ್ತು ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಹಾಗೆ ಹೊರಗಡೆ ಸುತ್ತಾಡಿ ಬರೋಣ ಎಂದು ದೇವಿಕಾರವರ ಬಳಿ ಹೇಳಿದಾಗ, ಪರವಾಗಿಲ್ವೇ, ನನ್ನ ಮಗನಿಗೂ ಒಳ್ಳೆ ಬುದ್ಧಿ ಬಂದಿದೆ, ಅಂತೂ ನನ್ನ ಸೊಸೆಯ ಸಹವಾಸದಿಂದ ಮಗ ಸ್ವಲ್ಪ ಬದಲಾದ ಎಂದರು ಅವನನ್ನು ಛೇಡಿಸುವಂತೆ. ಹೌದಮ್ಮ, ಮೊದಲೆಲ್ಲ ಅಣ್ಣ ಶಾಪಿಂಗ್ಗೆ ಬಾರೋ ಅಂತ ಕರೆದಾಗ ನನ್ನ ಕೆಲಸ ಇದೆ, ನಿನ್ನ ಅಮ್ಮನ ಜೊತೆ ಹೋಗಿ ಬಾ ಅಂತಿದ್ದ. ಹೊರಗಡೆ ಹೋಗೋದಂದರೆ ಇಷ್ಟ ಇರಲಿಲ್ಲ, ಆದರೆ ಈಗ ಎಂದು ಸ್ಫೂರ್ತಿ ಸಹ ದನಿ ಸೇರಿಸಿದಾಗ, ಇಬ್ಬರೂ ಸೇರಿ ನನ್ನ ಕಾಲೆಳಿತಿದ್ದೀರಾ ಎಂದವ, ಅಮ್ಮು ಭಾಮಾಳಿಗೆ ಸೀರೆ ಉಡಲು ಹೆಲ್ಪ್ ಮಾಡು ಎಂದ. ಅವನ ಮಾತಿಗೆ ಚಂದದ ನಗು ಬೀರಿದವಳು, ಸೀರೆಯಲ್ಲಿ ಹುಡುಗಿರ ನೋಡಲೇಬಾರದು ಎಂದು ಹಾಡಿದವಳು, ನಮ್ಮ ಅಣ್ಣಂಗೆ ಅತ್ತಿಗೆ ಅನ್ನ ಸೀರೆಯಲ್ಲಿ ನೋಡಲು ಆಸೆಯಾಗಿದೆ ಅಮ್ಮ ಎಂದು ದೇವಿಕಾರವರಿಗೆ ಹೇಳಿದವಳು ಭಾಮಾಳ ಕೋಣೆಯತ್ತ ಓಡಿದಳು. ತಂಗಿಯ ಮಾತು ಕೇಳಿ ನಗು ಬಂದರು ಮುಖದಲ್ಲಿ ಗಂಭೀರತೆಯ ಸೋಗು ಹಾಕಿ ನಿಂತಿದ್ದ ನವ. ಭಾಮಾದಾಗಲೇ ಸೀರೆ ಉಡಲು ತಯಾರಾಗಿ ನಿಂತಿದ್ದಳು. ಆದರೆ ಅವಳಿಗೆ ಸ್ವಲ್ಪ ಕಷ್ಟವಾಗುತ್ತಿತ್ತು. ಸ್ಫೂರ್ತಿಯನ್ನು ಕಂಡು ಮೊಗವರಳಿಸಿದವಳು, ಅತ್ತಿಗೆ ಪ್ಲೀಸ್ ಹೆಲ್ಪ್ ಮಾಡಿ, ಈ ಸೀರೆಗೆ ಅಹಂಕಾರ, ಹೇಳಿದಾಗೆ ಕೇಳುವುದಿಲ್ಲ ಎಂದಳು ಮುಖ ಊದಿಸಿ.
ಕೆಲವು ಸೀರೆಗಳು ಹಾಗೆಯೇ ಭಾಮ, ಉಡ್ಲಿಕ್ಕೆ ಸ್ವಲ್ಪ ಕಷ್ಟ, ಆದರೆ ನೋಡಲು ತುಂಬ ಚೆನ್ನಾಗಿರುತ್ತೆ ಎಂದವಳೇ ಅವಳಿಗೆ ಸೀರೆ ಉಡಿಸಿದಳು. ಈಗ ಸೀರೆ ಉಟ್ಟು ಸ್ವಲ್ಪ ಅಭ್ಯಾಸವಾಗಿತ್ತು ಸ್ಫೂರ್ತಿಗೆ. ಆದುದರಿಂದಲೇ ಭಾಮಾಳಿಗೆ ಸೀರೆ ಉಡಿಸಲು ಕಷ್ಟವಾಗಲಿಲ್ಲ ಅವಳಿಗೆ. ಉಫ್, ಈಗ ಸಮಾಧಾನ ಆಯಿತು. ಈ ಸೀರೆ ಕಂಡುಹಿಡಿದವರು ಯಾರು ಅಲ್ಲ. ಚುರಿದಾರಾದರೆ ಎಷ್ಟು ಬೇಗ ಹೊರಡಿ ಆಗ್ತದೆ ನಮ್ಮದು. ಈ ಸೀರೆಗೆ ಸಾವಿರ ಪಿನ್ನು ಬೇಕು. ನೆರಿಗೆ ಸರಿಯಾಗಲಿಲ್ಲ ಅಂತ ಪುನಃ ಸರಿ ಮಾಡೋದು ಇದೇ ಆಯಿತು. ಕೈ ನೋವು ಬಂದು ಸಾಕಾಗ್ತದೆ ಎಂದಳು ಸುಸ್ತಾದವಳಂತೆ. ಅಣ್ಣನಿಗೆ ನಿನ್ನನ್ನು ಸೀರೆಯಲ್ಲಿ ನೋಡಲು ಆಸೆಯಾಗಿದೆ ಅಂತ ಅನಿಸುತ್ತೆ ಭಾಮ, ತುಂಟ ನಗುನಕ್ಕು ನುಡಿದವಳ ಮಾತಿಗೆ. ಅವರಿಗೆ ಹೇಳಲಿಕ್ಕೆ ಅಂತ, ಇದನ್ನು ಕಷ್ಟಪಟ್ಟು ಉಟ್ಟು ನಡ್ಕೊಂಡು ಬರೋದು ನಾನಲ್ಲ, ಅವರಿಗೆ ನನ್ನ ಕಷ್ಟ ಗೊತ್ತಾಗೋದಿಲ್ಲ ಎಂದವಳೆ. ನೀವೆಂತಕ್ಕೆ ಹೀಗೆ ನಗಾಡೋದು ಎಂದಳು. ಏನಿಲ್ಲ, ನಾನು ಬೇಗ ರೆಡಿಯಾಗಿ ಬರ್ತೇನೆ ಎಂದು ಹೊರ ನಡೆದವಳು. ಅಣ್ಣ, ಭಾಮಾಗೆ ಸೀರೆ ಚೆನ್ನಾಗಿ ಕಾಣಲ್ಲ, ಒಳ್ಳೆ ಹಳ್ಳಿ ಗುಗ್ಗು ಥರ ಕಾಣಿಸ್ತಿದ್ದಾಳೆ ಎಂದು ಮುಖ ಸಿಂಡರಿಸಿ ನುಡಿದ ಸ್ಫೂರ್ತಿಗೆ ಒಳಗೊಳಗೆ ನಗು. ಈ ಅಮ್ಮು ಏನು ಹೇಳ್ತಿದ್ದಾಳೆ? ಮದುವೆ ದಿನ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು, ಇವಾಗ ಯಾಕೆ ಹೀಗೆ ಹೇಳ್ತಿದ್ದಾಳೆ ಎಂದುಕೊಂಡವ ಮಡದಿಯನ್ನು ಕಾಣಲು ಕೋಣೆಯತ್ತ ನಡೆದರೆ ಭಾಮಾಳನ್ನು ನೋಡಿ ಬೆರಗಾದ. ಸೀರೆಯುಟ್ಟು ಮುಖಕ್ಕೆ ಮೇಕಪ್ ಮಾಡದೇ ಇದ್ದರೂ ತುಂಬ ಚೆನ್ನಾಗಿ ಕಾಣುತ್ತಿದ್ದಳು. ಅವನನ್ನು ಹಿಂಬಾಲಿಸಿ ಬಂದ ಸ್ಫೂರ್ತಿ ಭಾಮಾಳನ್ನು ನೋಡಿ ಕಳೆದು ಹೋದವನನ್ನು ನೋಡುತ್ತಾ, ಅಣ್ಣ, ಭಾಮಾ ಹೇಗೆ ಕಾಣಿಸ್ತಿದ್ದಾಳೆ ಎಂದಾಗ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ, ನನ್ನ ಮುಂದೆ ಯಾವುದೋ ದೇವತೆ ನಿಂತಿರೋ ಹಾಗಿದೆ ಎಂದ ಅವಳಂದಕ್ಕೆ ಮಾರು ಹೋಗಿ. ಆ ದೇವತೆ ನಿನ್ನವಳೆ, ಹೃದಯದಲ್ಲಿಟ್ಟು ಪೂಜಿಸು ಎಂದು ನಕ್ಕಳು ಸ್ಫೂರ್ತಿ. ವಾಸ್ತವಕ್ಕೆ ಬಂದವ ತನ್ನ ತಂಗಿಯತ್ತ ನೋಡಿದರೆ, ನಿನ್ನ ದೇವತೆಯನ್ನು ಎಷ್ಟು ಬೇಕಾದರೂ ನೋಡು, ನಾನು ಡಿಸ್ಟರ್ಬ್ ಮಾಡಲ್ಲಪ್ಪ ಎಂದು ಹೋದರೆ ತನ್ನ ಹಿಂದಲೆಯಲ್ಲಿ ಕೈ ಆಡಿಸಿದವನಿಗೆ ಮುಜುಗರವಾಗಿತ್ತು. ಅತ್ತಿಗೆಂತ ಕೆನೆಗಾಡ್ತಿದ್ದದು ಭಾಮ ಪ್ರಶ್ನಿಸಿದಾಗ ಅವಳನ್ನು ನೋಡಿದರೆ ತಾನು ಮತ್ತೆ ಕಳೆದು ಹೋದರೆ ಎಂದುಕೊಂಡು, ಏನಿಲ್ಲ, ನೀನು ಮೇಕಪ್ ಮುಗಿಯಿದ್ರೆ ಹೊರಗಡೆ ಹೋಗು, ನಾನು ರೆಡಿಯಾಗಬೇಕು ಎಂದ. ನಾನು ಮೇಕಪ್ ಎಂತ ಮಾಡುವುದಿಲ್ಲ ಮಂಗಣ್ಣ ಎಂದು ಮುಖ ತಿರುಗಿಸಿ ನುಡಿದವಳು ಅಲ್ಲಿಂದ ಕಾಲ್ಕಿತ್ತಳು. ಅಬ್ಬ ಎಂದವ ತನ್ನ ಎದೆಯ ಮೇಲೆ ಕೈಯಿಟ್ಟು ಹಾಗೆ ಹಾಸಿಗೆಯ ಮೇಲೆ ಅಂಗಾತ ಮಲಗಿದ. ನಾನು ಮೇಕಪ್ ಮಾಡುವುದಿಲ್ಲ ಅಂತ ಈ ಮಂಗಣ್ಣನಿಗೆ ಗೊತ್ತುಂಟಲ್ಲ, ಮತ್ತೆಂತಕ್ಕಿವ ಹೀಗೆ ಹೇಳೋದು? ಕೆಲವೊಮ್ಮೆ ಬೋಳಣ್ಣ ಹಾಗೆ ಆಡ್ತಾನೆ ಮಂಗಣ್ಣ. ನಾನು ಇವ ಪಾಪಲ್ಲ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು, ಇವನಿಗೆ ಪಾಪ ಪುಣ್ಯ ಎಂತ ಸಿಲ್ಲ. ತನ್ನಲ್ಲೇ ನುಡಿದವಳು ಸೋಫಾದಲ್ಲಿ ಕುಳಿತಳು.
ಸಣ್ಣ ಪಾಪು, ಎಂತಾಯಿತು ನಿಂಗೆ? ಸಪ್ಪೆ ಮೋರೆ ಹಾಕಿ ಕುಳಿತ ತಂಗಿಯನ್ನು ನೋಡಿ ಕೇಳಿದ ಭವಿಷ್. ಎಂತಿಲ್ಲ ಅಣ್ಣ, ನಾ ಸೀರೆಯಲ್ಲಿ ಚಂದ ಕಾಣ್ತಿದ್ದೇನಾ ಎಂದು ಕೇಳಿದಳು. ಹೌದು, ಚಂದ ಕಾಣ್ತಿದ್ದಿ. ನಿನ್ನ ಗಂಡ ನೀನು ಚಂದ ಇಲ್ಲ ಅಂತ ಹೇಳಿದ್ನಾ? ತಂಗಿಯ ಬಾಡಿದ ಮೊಗಕ್ಕೆ ಕಾರಣ ಸತ್ಯಜಿತ್ನ ಮಾತುಗಳಿರಬಹುದೇನೋ ಎಂದುಕೊಂಡು ಕೇಳಿದ್ದ. ಹಾಗೆಲ್ಲೆಂತ ಹೇಳಲಿಲ್ಲವ, ನಾನು ಹೀಗೆ ಸುಮ್ಮನೆ ಕೇಳಿದ್ದು ಎಂದಳು ಹಲ್ಲು ಕಿರಿದು. ಅಷ್ಟರಲ್ಲಿ ಮನೆಯವರೆಲ್ಲರೂ ತಯಾರಾಗಿ ಬಂದರು. ಅವಳ ಮಂಗಣ್ಣ ಸಹ ಬಂದ. ಅವಳು ಉಟ್ಟಿದ್ದ ಸೀರೆಯ ಅದೇ ಬಣ್ಣದ ಶರ್ಟ್ ಹಾಕಿದ್ದ ಸತ್ಯಜಿತ್. ಆದರೆ ಅದು ಭಾಮಾಳ ಗಮನಕ್ಕೆ ಬರಲಿಲ್ಲ. ನೇರಳೆ ಬಣ್ಣದ ಶರ್ಟ್ ಅವನ ಬಣ್ಣಕ್ಕೆ ಒಪ್ಪುತ್ತಿತ್ತು. ಮಂಗಣ್ಣ ಎಷ್ಟು ಚಂದ ಅಲ್ಲ ಮನದಲ್ಲೇ ಅಂದುಕೊಂಡಳು. ಸ್ಫೂರ್ತಿ ಸತ್ಯಜಿತ್ನ ಗಮನಿಸಿದವಳು, ಅಂತೂ ನಮ್ಮಣ್ಣ ಬದಲಾಗ್ತಿದ್ದಾನೆ, ಪ್ರೀತಿಯ ನೆರಳು ಅವನನ್ನು ಹಿಂಬಾಲಿಸ್ತಿದೆ, ಇನ್ನೂ ಕೋಪದ ಬಿಸಿತಾಪ ಇರಲಾರದು ಎಂದುಕೊಂಡು ತನ್ನಲ್ಲೇ ನಕ್ಕಳು. ಅಮ್ಮು, ಯಾಕೊಬ್ಳೆ ನಗ್ತಿದೀಯಾ? ದೇವಿಕಾರವರು ಕೇಳಿದಾಗ, ಏನಿಲ್ಲಮ್ಮ, ಹೊರಡೋಣವಾ ಎಂದಳು. ಸರಿ ಎಂದವರು ಮುಂದೆ ನಡೆದರೆ ಉಳಿದವರು ಅವರನ್ನು ಹಿಂಬಾಲಿಸಿದರು. ದೇವಸ್ಥಾನಕ್ಕೆ ತಲುಪಿದವರು ಕುಂಕುಮಾರ್ಚನೆ ಮಾಡಿಸಿ ಕೈ ಮುಗಿದು ನಿಂತಿದ್ದರು. ಅರ್ಚಕರು ಪ್ರಸಾದವನ್ನು ಕೊಟ್ಟಾಗ ಅದನ್ನು ಸ್ವೀಕರಿಸಿದ ಸತ್ಯಜಿತ್ ಅದರಲ್ಲಿದ್ದ ಕುಂಕುಮವನ್ನು ಭಾಮಾಳ ಹಣೆಗಿಟ್ಟ. ಅದು ಯಾರು ಹೇಳದೆಯೇ. ಅವನ ವರಸೆಗೆ ಕಣ್ಣರಳಿಸಿದವಳು, ಅಮ್ಮ ದೇವಿ, ನಾನು ಕನಸು ಕಾಣ್ತಿದ್ದೇನಾ? ಮಂಗಣ್ಣನಿಗೆ ಸಡನ್ನಾಗಿ ಎಂತಾಯಿತು? ನಾನು ಹೀಗೆಲ್ಲ ಪಿಕ್ಚರಲ್ಲಿ ಮಾತ್ರ ನೋಡಿದ್ದು, ಇವನ್ಯಾವಾಗ ಹೀಗೆ ಚೇಂಜ್ ಆಗಿದ್ದು ಎಂದುಕೊಂಡವಳೇ ದೇವಿಕಾರವರ ಮೊಗದಲ್ಲಿರುವ ಸಂತೋಷವನ್ನು ಕಂಡು, ಅತ್ತೆ ನೋಡ್ತಿದ್ದಾರಂತ ಮಂಗಣ್ಣ ಹೀಗೆಲ್ಲ ಮಾಡ್ತಿದ್ದಾನೆ ಎಂದು ಅವನ ವರಸೆಯ ಹಿಂದಿನ ಕಾರಣವನ್ನು ತನಗೆ ತೋಚಿದಂತೆ ಅಂದುಕೊಂಡಳು. ರೀ, ನೋಡಿದ್ರಾ, ಸತ್ಯ ಬದಲಾಗ್ತಿದ್ದಾನೆ, ಭಾಮಾಳ ಕಡೆಗೆ ಅವನ ಮನಸ್ಸು ವಾಲುತ್ತಿದೆ. ಪತಿಯ ಕಿವಿಯಲ್ಲಿ ಪಿಸುಗುಟ್ಟಿದರು ದೇವಿಕಾರವರು. ನಿನ್ಮಾತು ನಿಜ ದೇವಿ ಎಂದರು ಜಿತೇಂದ್ರರವರು. ಸತ್ಯಜಿತ್ಗೆ ತನ್ನ ತಂಗಿಯ ಮೇಲಿರುವ ಒಲವನ್ನು ಕಂಡು ಭವಿಷ್ಗೂ ಖುಷಿಯಾಯಿತು. ಅಲ್ಲಿಂದ ಹೋದವರು ಹೊರಗಡೆ ಸುತ್ತಾಡಿ ಸಂಜೆಯ ವೇಳೆಗೆ ಮನೆಗೆ ತಲುಪಿದರು. ಮುಂದುವರೆಯುವುದು.